ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಕ್ಯಾಂಡಲ್ wax Reading ಇರುತ್ತೆ. ಈ ಒಂದು ಕ್ಯಾಂಡಲ್ wax Reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ನಿಮ್ಮ ಪರ್ಸನು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ, ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless Reading ಆಗಿರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ರೀಡಿಂಗ್ ಕೂಡ ಮದುವೆ ಆಗಿರುವಂತಹ ಹಸ್ಬೆಂಡ್ ಆ್ಯಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಾನ್ಸೆಪ್ಟ್ ಏನಂತ ಅಂದರೆ, ನಿಮ್ಮ ವ್ಯಕ್ತಿಯ ಡೀಪ್ ಫೀಲಿಂಗ್ಸ್ ಏನು, ಅವರ ಒಂದು ಲೇಟ್ ನೈಟ್ ಥಾಟ್ಸ್ ಏನು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಪ್ರತಿಯೊಂದೂ ಮಾಹಿತಿನ ಈ ಒಂದು ರೀಡಿಂಗಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ಆ್ಯಂಡ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ, ಪ್ರತಿಯೊಂದನ್ನು ಇವಾಗ ತಿಳ್ಕೊಳ್ಳೋಣ. So let's begin. So I think ನನಗೇನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಮೊದಲಿಗೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ ಅಂತ ನಾನು ಹೇಳ್ಬೋದು. I think ಅವರು ಯಾವತ್ತಿಗೂ ಅವರು ನಿಮ್ಮ ಹತ್ರ I love you ಅಂತ ಹೇಳಿಲ್ಲ, ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಲ್ಲ. ಆ್ಯಂಡ್ ಯಾವತ್ತಿಗೂ ಕೂಡ ಅವರು ಈ ಥರ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತ ನಾನು ಹೇಳ್ಬೋದು. ಸೊ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇರೋದಂತೂ ಖಂಡಿತ ನಿಜ ಅಂತಲೇ ನಾನು ಹೇಳ್ತೀನಿ. ಕೆಲವೊಂದು ಸತಿ ನಿಮಗೆ ತುಂಬ ಕನ್ಫ್ಯೂಷನ್ ಆಗತ್ತೆ, ತುಂಬಾ ಬೇಜಾರಾಗತ್ತೆ, ನನ್ನ ವ್ಯಕ್ತಿ ನನ್ನ ಒಂದು ಪ್ರೀತಿನ ಅವರು ರೆಸ್ಪೆಕ್ಟ್ ಮಾಡ್ತಾರಾ, ಗೌರವ ಮಾಡ್ತಾರಾ, ಅಥವಾ ನೀವು ಅವರು ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತ ಹೇಳಿ ಕೆಲವೊಂದು ಸತಿ ಅವರ ಪ್ರೀತಿನ ಅನುಮಾನಿಸ್ತೀರಾ ಅಂತ ನಾನು ಹೇಳ್ಬೋದು. ಅಂದರೆ ಅವರ ವೇ ಆಫ್ ಸ್ಟೈಲ್ ಪ್ರೀತಿ ಅಂತ ಅಂದರೆ, ಅವ್ರಿಗೆ I love you ಅಂತ ಹೇಳೋದಾಗ್ಲಿ, ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳೋದಾಗ್ಲಿ, ಅವರು ಈ ಥರ ಎಲ್ಲ ಅವರು ನಿಮ್ಮ ಹತ್ರ ಯಾವತ್ತಿಗೂ ಪ್ರೀತಿನ ಅವರು ಹಂಚ್ಕೊಂಡಿಲ್ಲ. ಅವ್ರದ್ದೇ ಆದಂಥ ಒಂದು ಯುನಿಕ್ ವೇ ಇದೆ ಪ್ರೀತಿನ ನಿಮಗೆ ಅರ್ಥ ಮಾಡಿಸೋದ್ರಲ್ಲಿ, ಅವರು ನಿಮ್ಮನ್ನ ಜೋಪಾನ ಮಾಡೋದ್ರಲ್ಲಿ, ನಿಮಗೆ ಬುದ್ಧಿ ಹೇಳೋದ್ರಲ್ಲಿ, ಅಥವಾ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಲ್ಲಿ, ನಿಮ್ಮನ್ನ ಕೇರ್ ಮಾಡೋ ರೀತಿನಲ್ಲಿ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾರೆ ಅನ್ನೋದು ನಾನು ಹೇಳ್ಬೋದು. ಸೊ ಅವ್ರದ್ದೇ ಒಂದು ಯುನಿಕ್ ವೇ ಇದೆ ಪ್ರೀತಿ ಮಾಡೋದ್ರಲ್ಲಿ. ಅವ್ರು ಯಾವತ್ತಿಗೂ I love you ಅಂತ ಯಾವತ್ತಿಗೂ ನಂಗೆ ಅದೇ ಇಂಟೆನ್ಷನ್ ಬರ್ತಾ ಇದೆ. ನೀವು ಅವ್ರ ಹತ್ರ ನಿಮಗೆ ಫೀಲ್ ಆಗತ್ತೆ, ಲೈಕ್ ನನ್ನ ವ್ಯಕ್ತಿ ನನ್ನ ಪ್ರತಿ ಸತಿ ಅವ್ರು ನನ್ನ ಮಾತಾಡ್ಸುವಾಗ I love you ಅಂತ ಹೇಳಬೇಕು ಅಂತ ನೀವು ಡೈರೆಕ್ಟಾಗಿ ಕೇಳಿದ್ದೀರಾ ನಿಮ್ಮ ವ್ಯಕ್ತಿನ, ನನಗೆ I love you ಅಂತ ಯಾಕೆ ಹೇಳಲ್ಲ, ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಯಾಕೆ ಹೇಳಲ್ಲ ಅಂತ. ಸೊ ಅವರು ಇವಾಗ ಏನು ಯೋಚನೆ ಮಾಡ್ತಾ ಇದಾರೆ ಹಗ್ಲು ರಾತ್ರಿ ಅನ್ನೋ ಅಂತ ಅಂದ್ರೆ, ನಿಮಗೆ ಯಾವತ್ತಾದ್ರೂ ಒಂದು ಸರ್ಪ್ರೈಸ್ ಆಗಿ I love you ಅಂತ ಹೇಳಬೇಕು, ಅವರ ಪ್ರೀತಿನ ಇವಾಗ ಎಕ್ಸ್ಪ್ರೆಸ್ ಮಾಡಬೇಕು, ಆ ಒಂದು ಟೈಮ್ ಅವ್ರಿಗೆ ಬಂದಿದೆ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. So this is the right time ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ನನ್ನ ವ್ಯಕ್ತಿಗೆ ನಾನು ಅವ್ರೇನು ಆಸೆ ಪಡ್ತಾ ಇದ್ದಾರೆ, ಅವ್ರೇನು ಇಷ್ಟ ಪಡ್ತಾ ಇದ್ದಾರೆ, ಆ ಒಂದು ರೀತಿನಲ್ಲಿ ನಾನು ಅವ್ರನ್ನ ಪ್ರೀತಿ ಮಾಡಬೇಕು, ಪ್ರೀತಿಸ್ಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ, ತುಂಬಾನೇ ಪ್ರೀತಿ ಮಾಡ್ತಾರೆ. ಸೊ ನೀವು ಎಷ್ಟು ಅವ್ರನ್ನ ಪ್ರೀತಿ ಮಾಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಬ್ಬರ ಮಧ್ಯೆ ಒಂದು ಅನ್ಕಂಡೀಷನಲ್ ಲವ್ ಇದೆ. ಸೊ ಆ ಒಂದು ಪ್ರೀತಿ ಯಾವತ್ತಿಗೂ ಕೂಡ ಕಡಿಮೆ ಆಗಲ್ಲ ಅಂತ ನಾನು ಹೇಳ್ಬೋದು. ಸೊ ಯಾವಾಗ್ಲೂ ಅವರು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ ಹಗಲು ರಾತ್ರಿ. ಯಾಕೆಂದ್ರೆ ತಡ ರಾತ್ರಿನಲ್ಲಿ ಅವ್ರಿಗೆ ಏನ್ ಯೋಚನೆ ಬರುತ್ತೆ ಅಂದ್ರೆ, ನನ್ನ ವ್ಯಕ್ತಿನ ನಾನು ಕಾಪಾಡ್ಕೊಳ್ಬೇಕು, ಅವ್ರಿಗೆ ಏನೇ ಬಂದ್ರೂ ಕೂಡ ನಾನು ಅವರ ಮುಂದೆ ಅವರ ಹಿಂದೆ ನಿಂತ್ಕೊಳ್ಬೇಕು, ಸೊ ಅವ್ರಿಗೆ ನಾನು ಸಪೋರ್ಟ್ ಮಾಡ್ಬೇಕು ಅನ್ನೋದೇ ಅವರ ಒಂದು ಯೋಚನೆಗಳು ಬರುತ್ತೆ. ಕೆಲವೊಂದ್ಸತಿ ತುಂಬಾನೇ ಭಯ ಆಗತ್ತೆ, ನನ್ನ ವ್ಯಕ್ತಿ ನನ್ನ ಬಿಟ್ಟೋಗ್ಬಿಡ್ತಾರಾ ಅಂಡ್ ಈ ಒಂದು ಪ್ರೀತಿನ ನಾನು ಕಳ್ಕೊಂಡ್ಬಿಡ್ತೀನ, ಯಾಕಂತ ಅಂದ್ರೆ ಅವರು ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ. ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ. ಸೊ ಫಿಸಿಕಲ್ ಬಾಂಡಿಂಗ್ ಗಿಂತ ನಿಮ್ಮ ಇಬ್ಬರ ಮಧ್ಯೆ ಎಮೋಷನಲ್ ಬಾಂಡಿಂಗ್ ಇದೆ. That is really very good ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ತುಂಬಾನೇ ಪ್ರೀತಿಸ್ತಾರೆ, ಪ್ರೀತಿ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಅವರು ನಿಮ್ಮನ್ನ ತುಂಬಾನೇ ನಿಮ್ಗೆ ರೇಗಿಸ್ತಾರೆ, ನಿಮ್ಮ ಜೊತೆಗೆ ಕೆಲವೊಂದ್ಸತಿ ತುಂಬಾನೇ ನಿಮ್ಮನ್ನ ಫನ್ನಿ ಆಗಿ ನಿಮ್ಮನ್ನ ನೋಡ್ತಾರೆ, ಲೈಕ್ ಏನೋ ತುಂಬಾನೇ ಜೋಕ್ಸ್ ಮಾಡ್ತಾರೆ, ನಿಮ್ಮ ಕಾಲು ಎಳೆಯೋದು, ನಿಮ್ಗೆ ಗೋಳ್ ಹಾಕೊಳ್ಳೋದು, ಈ ಥರದೆಲ್ಲಾನು ಅವ್ರಿಗೆ ತುಂಬಾನೇ ಇಷ್ಟ ನಿಮ್ಮ ಜೊತೆಗೆ ನಡ್ಕೊಳ್ಳೋಕೆ. ಸೊ ಅದಕ್ಕೆ ಅವ್ರು ಯಾವತ್ತಿಗೂ ಕೂಡ ನಿಮ್ಗೆ ನಿಮ್ಮ ಹತ್ರ ಬಂದಾಗ, ನಿಮ್ಮ ಜೊತೆಗೆ ಮಾತಾಡಿದಾಗ ತುಂಬಾನೇ ರೇಗಿಸ್ತಾರೆ. ಕೆಲವೊಂದ್ಸತಿ ನಿಮ್ಗೆ ಆ ರೇಗಿಸೋದೆಲ್ಲಾನು ಕೂಡ ಫ್ರಸ್ಟ್ರೇಷನ್ ಬರ್ಬೋದು, ಲೈಕ್ ಏನೋ ಕೋಪ ಬರುತ್ತೆ ನಿಮಗೆ. ಸೊ ಸಮಥಿಂಗ್ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಏಜ್ ಗ್ಯಾಪ್ ಇದೆ ಅಂತ ಹೇಳ್ಬೋದು. ಸೊ ಅದೆಲ್ಲ ಮ್ಯಾಟರೇ ಆಗಲ್ಲ ನಿಮ್ಮ ವ್ಯಕ್ತಿಗೆ. ನಿಮ್ಮ ವ್ಯಕ್ತಿಗೆ ಒಂದು ದೊಡ್ಡ ಕನಸಿದೆ, ನಿಮ್ಮ ಜೊತೆಗೆ ನಾನು ತುಂಬಾನೇ ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಯಾರ್ದಾದ್ರೂ ಕಪಲ್ಸ್ನ ಅವರು ಅವ್ರ ಎದುರುಗಡೆ ನೋಡಿದಾಗ ಅವರು ಇಮ್ಯಾಜಿನ್ ಮಾಡ್ಕೊಳ್ತಾರೆ, ಒಂದಲ್ಲ ಒಂದು ದಿನ ಆ ಒಂದು ವ್ಯಕ್ತಿ ಜೊತೆಗೆ ಆ ಒಂದು ಇಬ್ರು ಪ್ಲೇಸಸ್ ಅಲ್ಲಿ ನಾವಿರ್ಬೇಕು, ಎಲ್ರು ನಮ್ಮನ್ನ ಆ ಥರ ನೋಡ್ಬೇಕು, ಒಂದು ಇನ್ಸ್ಪಿರೇಷನ್ ಆಗಿ ತಗೊಳ್ಬೇಕು ನಮ್ಮ ಇಬ್ರನ್ನ ಅಂತ ತುಂಬಾನೇ ಅವ್ರಿಗೆ ಡ್ರೀಮ್ಸ್ ಇದೆ ಆಕ್ಚುಲಿ ಅಂತ ಹೇಳ್ತೀನಿ. ಸೊ ಯಾರ್ದಾದ್ರೂ ಅವ್ರ ಮುಂದೆ ಕಪಲ್ಸ್ ಹೋದಾಗ, ಕಪಲ್ಸ್ ಫೋಟೋಸ್ ನೋಡಿದಾಗ ಅಥವಾ ಕಪಲ್ ಎಲ್ಲಾದ್ರೂ ಅವ್ರಿಗೆ ಕಂಡಾಗ ಅವ್ರ ಇಮ್ಯಾಜಿನೇಷನ್ ಮಾಡ್ಕೊಳ್ತಾರೆ, ಆ ಒಂದು ಪ್ಲೇಸಸ್ ಅಲ್ಲಿ ನಾನು ಇರ್ಬೇಕು, ಆ ಒಂದು ಹುಡುಗಿ ಪ್ಲೇಸಸ್ ಅಲ್ಲಿ ನನ್ನ ವ್ಯಕ್ತಿ ಇರ್ಬೇಕು, ಈ ತರದೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಕಲ್ಪನೆ ಇದೆ ಅಂತ ಹೇಳ್ತೀನಿ. ಸೊ ತುಂಬಾನೇ ಅವರು ನಿಮ್ಮನ್ನ ನೆನ್ಸ್ಕೊಳ್ತಾನೆ ಇರ್ತಾರೆ, ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾನೆ ಇರ್ತಾರೆ. ಯಾಕಂತಂದ್ರೆ ನೀವು ಅವ್ರಿಗಿಂತ ತುಂಬಾ ಚಿಕ್ಕವ್ರಿದ್ದೀರಾ. ಸೊ ನಿಮ್ಮ ವ್ಯಕ್ತಿ ನಿಮ್ಗಿಂತ ತುಂಬಾನೇ ದೊಡ್ಡವರಿದ್ದಾರೆ. ಸೊ ತುಂಬಾನೇ ಮೆಚುರಿಟಿ ಆಗಿ ಯೋಚನೆ ಮಾಡ್ತಾರೆ.
ಆ್ಯಂಡ್ ಕೆಲವೊಂದ್ಸತಿ ನೀವು ದುಡುಕಿ ನಿರ್ಧಾರಗಳನ್ನ ತಗೊಳ್ತೀರಾ ಅಂತ ಹೇಳಿ ಅವ್ರು ಯಾವತ್ತಿಗೂ ನಿಮ್ಮ ಬೆನ್ನಿಂದೆ ಇದ್ದೇ ಇರ್ತಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಡ್ರೀಮ್ಸ್ ಇದೆ ನಿಮ್ಮ ಜೊತೆಗೆ ಚೆನ್ನಾಗಿ ಬದುಕೋದಿಕ್ಕೆ. ಆ್ಯಂಡ್ ಅವರು ತುಂಬ ಹಗಲು ರಾತ್ರಿ ಕಷ್ಟ ಪಡ್ತಾ ಇರ್ತಾರೆ. ಆ್ಯಂಡ್ ಅವ್ರು ಕಷ್ಟಪಡುವಾಗ ಅವರ ಹಿಂದೆ ನೀವಿದ್ದೀರಾ, ಅವರ ಜೊತೆಗೆ ನೀವಿದ್ದೀರಾ ಅನ್ನೋದೇ ಅವ್ರಿಗೆ ಭರವಸೆ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಮೇಲೆ ತುಂಬಾನೇ ಗೌರವ ಇದೆ, ರೆಸ್ಪೆಕ್ಟ್ ಇದೆ. So respect in the sense ನನಗೆ ಏನು ಫೀಲ್ ಆಗ್ತಾ ಇದೆ ಅಂದರೆ, ಅವರು ನಿಮಗೆ ತುಂಬಾನೇ ಸಿಂಗ್ಯುಲರ್ ವರ್ಡ್ಸಲ್ಲಿ ಕರಿಬಹುದು, ಬಟ್ ಅವ್ರಿಗೆ ಪ್ರೀತಿ ಅಂತ ಬಂದ್ರೆ, ಸಂಬಂಧ ಅಂತ ಬಂದ್ರೆ, ನೀವಂತ ಬಂದ್ರೆ ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ತುಂಬಾನೇ ಒಂದು ಪ್ಯೂರ್ ಒಂದು ಫೀಲಿಂಗ್ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಇದೆ ಅಂತ ನಾನು ಹೇಳ್ತೀನಿ. ಸೊ ತುಂಬಾನೇ ನಿಷ್ಕಲ್ಮಶವಾದಂಥ ಪ್ರೀತಿ ಒಂದು ವ್ಯಕ್ತಿಯ ಇದರಲ್ಲಿ ನಾನು ನೋಡ್ತಾ ಇದ್ದೀನಿ, ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ. ಸೊ ನಿಮ್ಮನ್ನ ಅವರು ತುಂಬಾನೇ ತುಂಬಾನೇ ಜೋಪಾನ ಮಾಡಬೇಕು. ಆ್ಯಂಡ್ ನೀವು ಕೇಳಿದೆಲ್ಲನೂ ಕೂಡ ಅವ್ರು ನೀವು ಕೇಳೋಕ್ಕಿಂತ ಮುಂಚೆನೇ ನಾನು ಕೊಡಿಸ್ಬೇಕು. ಆ್ಯಂಡ್ ಅವ್ರಿಗೆ ಯಾವತ್ತಿಗೂ ಕೂಡ ನಾನು ಬೋರಿಂಗ್ ಅಂತ ಫೀಲ್ ಆಗಬಾರ್ದು. ಆ್ಯಂಡ್ ಅವ್ರನ್ನ ನಾನು ತುಂಬ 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 ಅವ್ರ ಪೇರೆಂಟ್ಸ್ಗಿಂತ, ಅವ್ರ ಮನೆಯವ್ರಿಗಿಂತ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಈ ಥರದ್ದೆಲ್ಲನೂ ಕೂಡ ಅವ್ರಿಗೆ ಫೀಲ್ ಇದೆ. ಆ್ಯಂಡ್ ತುಂಬಾ ಜೆಲೆಸಿ ಇದೆ ಅಂತ ನಾನು ಹೇಳ್ತೀನಿ. ಲೈಕ್ ಏನೋ ಈ ವ್ಯಕ್ತಿಗೆ ನೀವಂತ ಬಂದರೆ, ನಿಮ್ಮ ಪ್ರೀತಿ ಅಂತ ಬಂದರೆ ಆ ಒಂದು ಪ್ರೀತಿ ಅವ್ರಿಗೆ ಸೇರಬೇಕು ಅನ್ನೋ ಒಂದು ಲೈಕ್ ಏನೋ ಜೆಲೆಸಿ ಇದೆ. ಸೊ ಯಾರೇ ಏನೇ ಬಂದ್ರೂ ಆ ಒಂದು ಪ್ರೀತಿನ ಕದಿಯಕ್ಕಾಗಲ್ಲ ಅಂತ ಅವರು ತುಂಬಾನೇ ನಂಬಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೀವು ತುಂಬಾ ಸ್ಪೆಷಲ್, ತುಂಬಾನೇ ಇಂಪಾರ್ಟೆಂಟ್ ಆದಂಥ ವ್ಯಕ್ತಿ. ಅವ್ರು ಯಾವತ್ತಿಗೂ ನಿಮ್ಮನ್ನ ಕಳ್ಕೊಳ್ಳಲ್ಲ ಆ್ಯಂಡ್ ಯಾವತ್ತಿಗೂ ತುಂಬಾನೇ ನಿಮ್ಮನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಮೇನ್ಲಿ ನನ್ನ ಕೈಲಿ ತುಂಬಾನೇ ಲಾಯಲ್ಟಿನ ನಾನು ನೋಡ್ತಾ ಇದ್ದೀನಿ. ಸೊ ನಿಮ್ಮ ವ್ಯಕ್ತಿ ತುಂಬ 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 ಕನ್ಸುಗಳನ್ನ ಬುಟ್ಟಿಯ ಒತ್ಕೊಂಡಿದ್ದಾರೆ. ನಿಮ್ಮ ಒಂದು ವಿಚಾರ ಅಂತ ಬಂದರೆ definitely this person has a dream ಅಂತ ನಾನು ಹೇಳ್ಬೋದು. ಸೊ ಯಾವಾಗಲೂ ಕೂಡ ಅವರು ನಿಮ್ಮನ್ನ ನೆನ್ಸ್ಕೊಳ್ದೇ ಇರುವಂಥ ದಿನಗಳೇ ಇಲ್ಲ, ನೆನ್ಸ್ಕೊಳ್ತಾ ಇರುವಂತಹ ಒಂದು ಗಳಿಗೆನೇ ಇಲ್ಲ ಅಂತ ಹೇಳ್ಬೋದು. ಸೊ ಪ್ರತಿ ಕ್ಷಣನೂ ಕೂಡ ನಿಮ್ಮನ್ನ ವಿಚಾರಿಸ್ಕೊಳ್ಳೋದು ಅಥವಾ ಏನಾದರೂ ಒಂದು ನಿಮಗೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಅವ್ರು ಮಾಡ್ತಾನೆ ಇರ್ತಾರೆ. ಅವರು ನಿಮ್ಮ ಜೊತೆಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡೋದಕ್ಕೆ, ನಿಮ್ಮ ಜೊತೆಗೆ ನಿಮ್ಮನ್ನ ಭೇಟಿ ಮಾಡೋದು, ನಿಮ್ಮ ಒಂದು ರೊಟೀನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದು ಅವ್ರಿಗೆ ಅಡಿಕ್ಷನ್ ಥರ ಆಗೋಗಿದೆ. ಸೊ ಆ ಒಂದು ಅಡಿಕ್ಷನಿಂದ ಅವ್ರು ಆಚೆಗೆ ಬರೋಕ್ಕಾಗ್ತಾ ಇಲ್ಲ. ಸೊ ನಿಮ್ಮ ಪ್ರೀತಿ ಅವ್ರಿಗೆ ಡೆಫಿನೆಟ್ಲಿ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳ್ಬೋದು. ಸೊ ತುಂಬ ತುಂಬ ಈ ಒಂದು ವ್ಯಕ್ತಿ ಯಾರ ಬಗ್ಗೆನೂ ಇಷ್ಟೊಂದು ಯೋಚನೆ ಮಾಡಿದ್ದೇ ಇಲ್ಲ ಅವ್ರ ಲೈಫಲ್ಲಿ. But for the first time ಅವರು ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ. ಆ್ಯಂಡ್ ನೀವೇ ಮೊದಲನೇ ವ್ಯಕ್ತಿ, ಕೊನೆ ವ್ಯಕ್ತಿ. ಈ ಒಂದು ವ್ಯಕ್ತಿ ಇಷ್ಟೆಲ್ಲ ಒಂದು ಪ್ರೀತಿ ಬಗ್ಗೆ, ಒಂದು ಪರ್ಸನ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರೋದೇ ನಿಮ್ಮ ಬಗ್ಗೆ ಅಂತ ನಾನು ಹೇಳ್ಬೋದು. ಸೊ ಇವ್ರು ಬೆಳೆದಿರೋದೇ ಹಾಗೆ, ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ಯಾರು ಏನೇ ಆದ್ರೂ ಅವ್ರಿಗೆ ಮ್ಯಾಟ್ರೇ ಆಗಲ್ಲ. ಬಟ್ ನೀವು ಅಂತ ಬಂದಾಗ ಅವರ ಲೈಫಲ್ಲಿ ತುಂಬಾನೇ ಸೆನ್ಸಿಟಿವ್ ಒಂದು ಪರ್ಸನ್ ನೀವು ಅವ್ರ ಜೀವನದಲ್ಲಿ. ಸೊ ಎಲ್ಲಿ ಕಳ್ಕೊಳ್ತೀನಿ ಅನ್ನೋ ಒಂದು ಭಯದಲ್ಲಿ ಪ್ರತಿ ಕ್ಷಣನೂ ಅವ್ರು ಯೋಚನೆ ಮಾಡ್ತಾರೆ. ಏನಾದರೂ ಒಂದು ನಿಮ್ಮ ಹತ್ರ ಮಾತಾಡೋದಿಕ್ಕಾಗ್ಲಿ ಅಥವಾ ಏನಾದರೂ ಒಂದು ಡಿಸಿಷನ್ ತಗೊಳ್ಳೋದಿಕ್ಕಾಗ್ಲಿ ಅವ್ರಿಗೆ ಪ್ರತಿ ಸತಿನೂ ಯೋಚನೆ ಮಾಡ್ತಾರೆ. ನನ್ನ ವ್ಯಕ್ತಿಗೆ ನನ್ನ ಕಡೆಯಿಂದ ಹರ್ಟ್ ಆಗ್ತಾ ಇದೆಯಾ, ಅವ್ರಿಗೆ ನನ್ನಿಂದ ಹರ್ಟ್ ಅವ್ರು ಆಗ್ತಾ ಇದ್ದಾರಾ, ಸೊ ಈ ಥರದ್ದೆಲ್ಲನೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. ತುಂಬಾನೇ ನಿಮ್ಮ ವ್ಯಕ್ತಿ ಒಂದು ಎಮೋಷ್ನಲ್ ಪರ್ಸನ್ ಅಂತ ಹೇಳ್ಬೋದು. ಬಟ್ ಅವ್ರು ತೋರಿಸ್ಕೊಳ್ಳಲ್ಲ ನಾನು ಎಮೋಷ್ನಲ್ ಅಂತ. But this person is very emotional about you ಅಂತ ಹೇಳ್ಬೋದು. ಸೊ ನಿಮ್ಮ ವಿಚಾರ, ನಿಮ್ಮ ಪ್ರೀತಿ ವಿಚಾರ ಅಂತ ಬಂದ್ರೆ ತುಂಬಾನೇ ಎಮೋಷ್ನಲ್ ಆಗ್ಬಿಡ್ತಾರೆ. ಸೊ ಆ ಒಂದು ಎಮೋಷ್ನಲ್ ಇರೋದಕ್ಕೇನೆ ಅವರು ನಿಮ್ಮ ಜೊತೆಗೆ ಇಷ್ಟು ವರ್ಷಗಳ ಕಾಲ ಕಳೆದಿದ್ದಾರೆ ಅಂತ ಹೇಳ್ಬೋದು. This persons loves you a lot and ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕೆ ಅವ್ರಿಗೆ ಇಷ್ಟನೇ ಪಡಲ್ಲ. ಸೊ ಬಾಯಿ ಮಾತಿಗೆ ಹೇಳ್ತಾರೆ ನೀನು ಇಲ್ಲ ಅಂದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ. ಬಟ್ ಅವ್ರು ಆಕ್ಚುಲಿ ಅವ್ರು ಚೆನ್ನಾಗಿರೋಕ್ ಸಾಧ್ಯನೇ ಇಲ್ಲ. ಅವ್ರ ಲೈಫಲ್ಲಿ ನೀವು ಇರಲೇಬೇಕು. ಅವರ ಜೀವನದಲ್ಲಿ ಏನೇ ಆದ್ರೂ ಯಾರು ಇರ್ತಾರೋ ಬಿಡ್ತಾರೋ ಅವರು ನೀವು ಅವ್ರ ಜೊತೆಗೆ ಇರ್ತೀರಾ ಅನ್ನೋ ಒಂದು ಭರವಸೆನೇ ಅವರ ಜೀವನದಲ್ಲಿ ಇಷ್ಟು ದೂರ ಕರ್ಕೊಂಡು ಬಂದಿದೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಪರ್ಸನ್ ಅವರ ಫೀಲಿಂಗ್ಸ್ ಆ್ಯಂಡ್ ತಡರಾತ್ರಿಯ ಯೋಚನೆಗಳು ಅಂತ ಹೇಳ್ಬೋದು. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.